ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ನೀವು ಬಿಗ್ ಬಾಸ್ ಅನ್ನು ನೋಡ್ತಾ ಇದ್ರೆ ನಿಮಗೂ ಕೂಡ ಗೊತ್ತೇ ಇರುತ್ತೆ. ಸೊ ಇದೀಗ ಬಿಗ್ ಬಾಸ್ನ ಒಂದು ಪ್ರೋಮೋ ಕೂಡ ಬಂದಿದೆ. ಆ ಒಂದು ಪ್ರೋಮೋದಲ್ಲಿ ನೋಡ್ತಾ ಇರ್ಬೋದು. ಸೊ ಇದೀಗ ಜಗದೀಶ್ ಅವರು ಈ ಒಂದು ಗೇಮನ್ನು ಕ್ವಿಟ್ ಮಾಡ್ತೀನಿ, ಸೊ ನಾನು ಆಚೆ ಹೋಗ್ತಾ ಇದ್ದೀನಿ, ಸೊ ಡೋರ್ ಓಪನ್ ಮಾಡಿ ಅಂತ ಅವರು ಕೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಬಿಗ್ ಬಾಸ್ನ ಕಡೆಯಿಂದ ಯಾವುದೇ ರೀತಿಯ ರೆಸ್ಪಾನ್ಸ್ ಬಂದಿಲ್ಲ. ಆ್ಯಂಡ್ ಜಗದೀಶ್ ಅವರು ಕೂಡ ಹೇಳಿದ್ದಾರೆ, ಸೊ ತಾನು ಬಿಗ್ ಬಾಸ್ನಿಂದ ಆಚೆ ಹೋಗಿದ್ದಂತ, ಸೊ ಕಂಪ್ಲೀಟಾಗಿ ನಾನು ಬಿಗ್ ಬಾಸ್ನ ಬಗ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಿ, ಸೊ ಯಾವ ರೀತಿ ನೀವು ಈ ಒಂದು ಶೋವನ್ನು ನಡೆಸ್ತೀರಾ ಅಂತ ನಾನು ನೋಡ್ತೀನಿ ಅಂತ ಇದೀಗ ಜಗದೀಶ್ ಅವರು ಕೂಡ ಹೇಳಿದ್ದಾರೆ. ಆ್ಯಂಡ್ ಇದರ ಬಗ್ಗೆ ನಿಮ್ಮೊಂದು ಅನಿಸಿಕೆಯನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ. ಆ್ಯಂಡ್ ಇನ್ನು ಎಲ್ಲರೂ ಕೂಡ ವೇಟ್ ಮಾಡ್ತಾ ಇರೋದು ಸ್ಯಾಟರ್ಡೆ ಎಪಿಸೋಡ್ಗಾಗಿ. ಹೌದು, ಸೊ ಸ್ಯಾಟರ್ಡೆ ಎಪಿಸೋಡ್ನಲ್ಲಿ Kiccha Sudeep ಸರ್ ಬರ್ತಾರೆ. ಸೊ ಆಗ ಇದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರಂತ ನೋಡಲಿಕ್ಕೆ. ಯಾಕಂತಂದರೆ ಹಿಂದಿನ ಸೀಸನ್ಗಳಲ್ಲಿ ಕೆಲವೊಬ್ಬರು ಬಿಗ್ ಬಾಸ್ನ ಬಗ್ಗೆ ಮಾತನಾಡಿದ್ರು, ಸೊ ಕರೆಕ್ಟಾಗಿ ರುಬ್ಬಿದ್ರು. ಸೊ ಈ ಸಲ ಏನು ಆಗತ್ತೆ ಎಂಬುದನ್ನು ನೋಡಲಿಕ್ಕೆ. ಆ್ಯಂಡ್ ಇವಾಗ ಇದೆಲ್ಲದರ ನಡುವೆ ಪ್ರಶಾಂತ್ ಸಂಬರ್ಗಿರವರು ತಮ್ಮ ಒಂದು ಫೇಸ್ಬುಕ್ ಪೇಜ್ನಲ್ಲಿ ಒಂದು ಪೋಸ್ಟನ್ನು ಅಪ್ಲೋಡ್ ಮಾಡಿಕೊಂಡು ಈ ರೀತಿ ಹೇಳಿದ್ದಾರೆ. ಬಿಗ್ ಬಾಸ್ನಲ್ಲಿ ಇರುವಂತಹ ಜಗದೀಶ್ ರವರ ಲಾ ಡಿಗ್ರಿ ಇದೀಗ ಕ್ಯಾನ್ಸಲ್ ಆಗಿದೆ. ಆತ second P U C marks card ನಕಲಿ ಆಗಿರುವುದರಿಂದ ನಂತರದ ಡಿಗ್ರಿಗಳು ಮಾನ್ಯವಲ್ಲದಿರುವುದರಿಂದ ಆತ ಸನ್ನದ್ಧ ವಾಪಸ್ ಕೊಡುವಂತೆ ಇದೀಗ ಬಾರ್ ಕೌನ್ಸಿಲ್ ಆದೇಶವನ್ನು ನೀಡಿದೆ ಅಂತ ಪ್ರಶಾಂತ್ ಸಂಬರ್ಗಿರವರು ಇದೀಗ ತಮ್ಮ ಒಂದು ಫೇಸ್ಬುಕ್ ಪೇಜ್ನಲ್ಲಿ ಈ ಒಂದು ಪೋಸ್ಟನ್ನು ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಇನ್ನು ಅದರ ಜೊತೆಗೆ ಇನ್ನೊಂದನ್ನು ಕೂಡ ಅವರು ಹೇಳಿದ್ದಾರೆ, don't call him to lawyer, it's an insult to advocates ಅಂತ. ಆ್ಯಂಡ್ ಇದರ ಜೊತೆಗೆ ಒಂದು ಸರ್ಟಿಫಿಕೇಟ್ ಅನ್ನು ಕೂಡ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಈ ಒಂದು ಪಿಕ್ ಬೇಕಿತ್ತು ಅಂತಂದರೆ ಸೊ ನನ್ನ ಒಂದು ಟೆಲಿಗ್ರಾಮ್ ಚಾನಲಲ್ಲಿಯೂ ಕೂಡ ಅಪ್ಲೋಡ್ ಮಾಡಿರ್ತೀನಿ. ಸೊ ಮೊದಲೇದಾಗಿ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ಗೆ ನೀವು ಕೂಡ ಜಾಯ್ನ್ ಆಗಿ. ಇನ್ನು ಬಿಗ್ ಬಾಸ್ ಫ್ಯಾನ್ಸು ಒಬ್ಬ ಕಂಟೆಸ್ಟೆಂಟನ್ನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದೇ ಬಂದ್ಬಿಟ್ಟು ಹುಚ್ಚ ವೆಂಕಟ್ ಅಂತ. ಹೌದು, ಸೊ ತುಂಬ ಜನ ಇದ್ರ ಬಗ್ಗೆ ಕಾಮೆಂಟನ್ನು ಕೂಡ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಮೊಂದು ಅನಿಸಿಕೆ ಹಾಗೂ ಅಭಿಪ್ರಾಯವನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.